ಕೆಲ ದಿನಗಳ ಹಿಂದಷ್ಟೇ ಎಂಪಿ ಎಲೆಕ್ಷನ್ ಅನೌನ್ಸ್ ಆಗಿದ್ದು ರಾಜಕೀಯ ಚಟುವಟಿಕೆಗಳಿಗೆ ಇದೆ ಆದರೆ ರಾಜಕೀಯ ಮುಖಂಡರೊಬ್ಬರ ಬರಬರ ಹತ್ಯೆ ತೀವ್ರ ಸಂಚಲನ ಮೂಡಿಸಿತ್ತು ಮೊನ್ನೆ ಸಂಜೆ ವೇಳೆಗೆ ನಡೆದ ರಾಜಕೀಯ ಮುಖಂಡನ ಹತ್ಯೆ ಸದ್ಯ ಇಡೀ ಗ್ರಾಮವನ್ನೇ ಅಕ್ಷರ ಸಹ ಸ್ತಬ್ಧಗೊಳಿಸಿತ್ತು ಬೆಳಗಾವಿ ಜಿಲ್ಲೆಯ ಅತಣಿ ತಾಲೂಕಿನ ಕಿಳಂಗಾವ್ ಗ್ರಾಮದಲ್ಲಿ ಈ ಘಟನೆ ಜರುಗಿತು ಅಣ್ಣಪ್ಪ ನಿಂಬಾಳ್ ಹತ್ಯೆ ಆರೋಪಿಗಳನ್ನು ಖಾಕಿ ಪಡೆ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ನಾಲ್ವರು ಆರೋಪಿಗಳು ಪೊಲೀಸರ ಅತಿಥಿಯಾಗಿದ್ದು ತನಿಖೆ ಚುರುಕುಗೊಂಡಿದೆ ನೆರೆಯ ಪಾಂಡೇಗಾವ್ ಗ್ರಾಮದ ವಿಠಲ್ ಕುಮಾರ್ ಪೂಚೇರಿ ಶಿರೂರ ಗ್ರಾಮದ ಶಿವಾಜಿ ಲಾಹು ಹಜಾರೆ ಸುಖದೇವ್ ರಘುನಾಥ ಹಜಾರೆ ಸಂತೋಷ್ ಅವಜಿ ಹೋನು ಮೋರೆ ಬಂಧಿತರು ಕೇವಲ ಇಪ್ಪತ್ತು ಗುಂಟೆ ಜಮೀನಿಗಾಗಿ ಪ್ರಭಾವಿ ಕಾಂಗ್ರೆಸ್ ಮುಖಂಡನ ಹತ್ಯೆ ಆಯ್ತಾ ಅನ್ನುವಂತಹ ಅನುಮಾನ ಇದೀಗ ಕಾಡತೊಡಗಿದೆ ಮಾಜಿ ಡಿಸಿಎಂ ಸವತಿ ಆಪ್ತ ಅಣ್ಣಪ್ಪ ನಿಂಬಾಳ್ ಭೀಕರ ಹಕ್ಕಿಂದ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದ್ದು ಕೊಲಿಯ ಹಿಂದಿನ ಅಸಲೆ ಸತ್ಯ ತಿಳಿಯಬೇಕಾಗಿದೆ ಅಲ್ಲಾವುದ್ದೀನ್ ಚಿಕ್ಕೋಡಿ